ಲೋಕಸಭಾ ಕ್ಷೇತ್ರದ ಸುಳ್ಯದ ಆತ್ಮೀಯ ಬಂಧುಗಳೇ, ಬನ್ನಿ ಬನ್ನಿ ಬನ್ನಿ, ಹೋಗಿ ಪರವಾಗಿಲ್ಲ, ಆರಾಮಾಗಿ ಹೋಗಿ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಇವತ್ತು ನಮ್ಮೊಂದಿಗೆ ಇದೇ ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ KRS ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಇದೇ ಸುಳ್ಯ ತಾಲೂಕಿನ ಮಗಳಾದ ರಂಜಿನಿಯವರು ಜೊತೆಗಿದ್ದಾರೆ. ಅವರಿಗೆ ಹೂಮಾಲೆ ಹಾಕಿ ಶುಭಾಶಯನ ಕೋರಬೇಕು ಅಂತೇಳಿ ನಾನು KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಸುನೀತಾ ರಸಾರಿ ಅವರನ್ನ ಕೇಳ್ಕೊಳ್ತೀನಿ. ಮಂಗಳೂರು ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ರಂಜಿನಿ ಎಂ ಅವರಿಗೆ ಕ್ರಮ ಸಂಖ್ಯೆ 6 ಗುರುತು ಟಾರ್ಚು.
ಜೈ. ಗುರುತು ಟಾರ್ಚು.
ಕ್ರಮ ಸಂಖ್ಯೆ 6.
ಗುರುತು ಟಾರ್ಚು.
ಬಂಧುಗಳೇ, ಇವತ್ತು ನಮ್ಮ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿರುವಂತಹ KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಆಗಿರುವಂತಹ ಪ್ರವೀಣ್ ಅವರು ಇದ್ದಾರೆ. ಅದೇ ರೀತಿ KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾಗಿರುವಂತಹ ವೇಣುಗೋಪಾಲು ಮತ್ತೆ ನಮ್ಮ ಕೃಷ್ಣೇಗೌಡರು ಸೇರಿದಂತೆ ದಕ್ಷಿಣ ಕನ್ನಡದ ಪಕ್ಷದ ವಿವಿಧ ಮುಖಂಡರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ರಾಜಕಾರಣ ಗೊತ್ತಿಲ್ಲದೆ ಇರುವಂತಹದ್ದಲ್ಲ. ರಾಜ್ಯದಲ್ಲಿಯೇ ಅತ್ಯಂತ ಹೆಚ್ಚು ಅಕ್ಷರಸ್ಥರು, ವಿದ್ಯಾವಂತರು ಇರುವಂತಹ ಜಿಲ್ಲೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಸಮಯದಿಂದಲೂ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ವಿದ್ಯಾವಂತರಿರುವಂತಹ, ಅಕ್ಷರಸ್ಥರಿರುವಂತಹ ಜಿಲ್ಲೆ ಅಂತ ಹೆಸರಾಗಿತ್ತು. ಹಾಗಾಗಿ ವಿದ್ಯಾವಂತರಿಗೆ, ಅಕ್ಷರಸ್ಥರಿಗೆ ನಾವು ಎಂತಹ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ಅಂದ್ರೆ ಏನು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಜವಾಬ್ದಾರಿಗಳೇನು, ಜನಪ್ರತಿನಿಧಿಗಳು ಅಂದ್ರೆ ನಮ್ಮ MLA, MPಗಳ ಹಕ್ಕು ಮತ್ತು ಬಾಧ್ಯತೆಗಳೇನು ಅಂತೇಳಿ ಚೆನ್ನಾಗಿ ಗೊತ್ತಿರುತ್ತೆ. ಅದರಲ್ಲೂ ಸುಳ್ಯದ ಜನರಿಗೆ ಸ್ವಲ್ಪ ಹೆಚ್ಚಿಗೆನೆ ವೈಚಾರಿಕ ಪ್ರಜ್ಞೆ ಇರುತ್ತೆ, ಇರಲೇಬೇಕು. ಯಾಕೆಂದ್ರೆ ಕುರುಂಜೆ ವೆಂಕಟಮ್ಮಗೌಡರಂತಹ ಒಬ್ಬ ಸಮಾಜಪರ ಚಿಂತನೆ ಇದ್ದಂತವರು ಈ ಊರಿನಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದಂತವರು. ಭಾರತದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ಬೇರೂರೋದಿಕ್ಕೆ, ಪ್ರಜಾಪ್ರಭುತ್ವ ಬಲಗೊಳ್ಳೋದಿಕ್ಕೆ, ಗುಣಮಟ್ಟದಿಂದ ಅದು ಎದ್ದು ನಿಲ್ಲೋದಿಕ್ಕೆ ಸಾಧ್ಯ ಆಗಿದ್ದು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಾವು ನಮ್ಮದೇ ಆದಂತಹ ಒಂದು ಸಂವಿಧಾನವನ್ನು ಬರೆದುಕೊಂಡ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿ ಸಂವಿಧಾನವನ್ನು ಬರೆದು ದೇಶಕ್ಕೆ ಅರ್ಪಣೆ ಮಾಡಿದ ಮೇಲೆ ಭಾರತದ ಪ್ರಪ್ರಥಮ ಪ್ರಧಾನಿಯಾಗಿದ್ದಂತಹ ನೆಹರೂರವರು ಬಹಳ ದೊಡ್ಡ ಪ್ರಜಾಪ್ರಭುತ್ವವಾದಿಯಾಗಿ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ ಅಂತ ಏನ್ ಹೇಳ್ತೀವಿ ನಾವು, ಪ್ರಜಾಪ್ರಭುತ್ವ ಸಂಸ್ಥೆಗಳು, ಆ ಸಂಸ್ಥೆಗಳನ್ನ ಕಟ್ಟಿದ್ರು. ಅವರ ನೆನಪಿನಲ್ಲಿ ಇಲ್ಲಿ ವೆಂಕಟರಮಣಗೌಡರಂತವರು ಇಲ್ಲಿ ಶಾಲಾ ಕಾಲೇಜುಗಳನ್ನ ಸ್ಥಾಪನೆ ಮಾಡಿದ್ರು. ಇವತ್ತು ಈ ಊರಿಗೆ ಒಂದು ರೀತಿಯಲ್ಲಿ ಕೇರಳ ಗಡಿಯಲ್ಲಿರುವಂತಹ ತುಂಬಾ ಅಷ್ಟೇನು ದೊಡ್ಡ ಜನಸಂಖ್ಯೆ ಇಲ್ಲದಂತಹ, ಕಾಡು ಮೇಡು ಗುಡ್ಡ ಇರುವಂತಹ ಸುಳ್ಯ ಮತ್ತು ಸುಳ್ಯ ತಾಲೂಕಿನಲ್ಲಿ ಇವತ್ತು ಒಂದು ಮೆಡಿಕಲ್ ಕಾಲೇಜು ಮಾಡಿರುವಂತಹ ಒಂದು ಸಣ್ಣ ವಿಚಾರ ಅಲ್ಲ. ಹಾಗಾಗಿ ಮೆಡಿಕಲ್ ಕಾಲೇಜು, ಡೆಂಟಲ್ ಕಾಲೇಜು, ಪದವಿ ಕಾಲೇಜು ಎಲ್ಲವನ್ನು ಒಂದು ರೀತಿಯಲ್ಲಿ ಶಿಕ್ಷಣ ತಜ್ಞರಾಗಿ ಸಮಾಜಮುಖಿ ಕಾಳಜಿ ಇದ್ದಂತಹ ಕುರುಂಜಿ ವೆಂಕಟರಮಣಗೌಡರು ಅದನ್ನು ನೆಹರೂರವರ ಹೆಸರಿನಲ್ಲೇ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸುಳ್ಯದ ಜನತೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಪ್ರಜಾಪ್ರಭುತ್ವವನ್ನು ಅರ್ಥ ಮಾಡಿಕೊಳ್ತಾರೆ. ಒಳ್ಳೆಯ ಪ್ರಜಾಪ್ರಭುತ್ವ ನಿರ್ಮಾಣಕ್ಕಾಗಿ ತಮ್ಮ ಓಟನ್ನ ಚಲಾಯಿಸ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇದೇ ಸುಳ್ಯದವರಾಗಿರುವಂತಹ ರಂಜಿನಿ ಎಂ ಅವರನ್ನ, ಒಬ್ಬ ವಿದ್ಯಾವಂತ ಮಹಿಳೆ, ಸಮಾಜಮುಖಿ ಕಾಳಜಿ ಇರುವಂತಹವರು, KRS ಪಕ್ಷದ ಹಲವಾರು ಹೋರಾಟಗಳಲ್ಲಿ ಇತ್ತೀಚೆಗೆ ತಾನೇ ನಾವು ಒಂದು 7-8 ತಿಂಗಳ ಹಿಂದೆ ಸೆಪ್ಟೆಂಬರ್ನಲ್ಲಿ ಬೆಳ್ತಂಗಡಿಯಿಂದ ಧರ್ಮಸ್ಥಳ ಮಾರ್ಗವಾಗಿ ಬೆಂಗಳೂರಿನ ತನಕ ದೌರ್ಜನ್ಯದ ವಿರುದ್ಧ ಸೌಜನ್ಯ ಅನ್ನುವಂತಹ ಪಾದಯಾತ್ರೆಯನ್ನು ಮಾಡಿದಾಗ ಅಷ್ಟು 350 ಕಿಲೋಮೀಟರ್ಗಳ ಉದ್ದಕ್ಕನ್ನು ಪಾದಯಾತ್ರೆ ಮಾಡಿದಂತವರು ರಂಜಿನಿ ಅವರು. ನಾವು ಹಾಗೇನೆ ಕರ್ನಾಟಕದಾದ್ಯಂತ ಇತ್ತೀಚೆಗೆ ರಾಜ್ಯದ 31 ಜಿಲ್ಲೆಗಳಲ್ಲಿ ಬೈಕ್ ಜಾಥಾ ಮಾಡಿದಾಗಲೂ ಅವರು ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ರು. ಅಂದ್ರೆ ಅವರಿಗೆ ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣ ಮಾಡ್ತಾ ಇರುವಂತಹ KRS ಪಕ್ಷದ ಜೊತೆ ನಾನು ಗುರುತಿಸ್ಕೊಳ್ಬೇಕು, ಕೆಲಸ ಮಾಡಬೇಕು ಅನ್ನುವಂಥದ್ದು ಎಷ್ಟು ಅವರ ನಂಬಿಕೆ ತೀವ್ರವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಇವತ್ತು ನಮ್ಮ ರಾಜ್ಯಕ್ಕೆ ಶಾಪವಾಗಿ 3 ರಾಷ್ಟ್ರೀಯ ಪಕ್ಷಗಳು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಜೆಡಿಎಸ್ ನಮ್ಮ ಪ್ರಾದೇಶಿಕ ಪಕ್ಷ ಅಂತ ಬಯಲುಸೀಮೆಯಲ್ಲಿ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ತುತ್ತೂರಿ ಊದ್ತಾ ಅಸ್ತಿತ್ವ ಉಳಿಸಿಕೊಂಡಿದ್ರು. ಆದ್ರೆ ಪ್ರಾದೇಶಿಕ ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಹೇಗಿರ್ತಾರೆ? ಅದು ಒಂದು ರಾಷ್ಟ್ರೀಯ ಪಕ್ಷವೇ. ಅವರು ಸುಮ್ಮನೆ ನಾಟಕಕ್ಕೆ ಎಲ್ಲಿ ಬೇಕೋ ಅಲ್ಲಿ ನಾಟಕ, ಅವಕಾಶವಾದಿ ಸಿದ್ಧಾಂತ ಈ ಜೆಡಿಎಸ್ ಬೇರೆ ಏನೂ ಇಲ್ಲ. ಇವತ್ತು ಬಿಜೆಪಿ ಜೊತೆ ತೂರ್ಕೊಂಡಿದ್ದಾರೆ. ಇನ್ನು ಕಾಂಗ್ರೆಸ್ ವಂಶ ಪಾರಂಪರ್ಯ ರಾಜಕಾರಣ ಮಾಡ್ತಾ, ಬರೀ ದುಡ್ಡಿರೋರಿಗೆ ಟಿಕೆಟ್ ಕೊಡ್ತಾ, ಭ್ರಷ್ಟಾಚಾರವನ್ನ ಯಾವ ರೀತಿ ಎಗ್ಗಿಲ್ಲದೆ ಮಾಡಿದ್ರು ಅನ್ನೋದನ್ನ ನಾವು ಕಾಂಗ್ರೆಸ್ನವರನ್ನ ನೋಡಿದ್ದೇವೆ. ಇವತ್ತಿನ ಹಾಲಿ ಉಪಮುಖ್ಯಮಂತ್ರಿ DK Shivakumar ಮಾಡಬಾರದ ತಪ್ಪುಗಳನ್ನ ಮಾಡಿ ತಿಹಾರ್ ಜೈಲಲ್ಲಿ ಇದ್ದು ಬಂದಂತವರು.
ಇವತ್ತು ಇರುವಂತಹ ಮುಖ್ಯಮಂತ್ರಿಗಳು ಸಹ ಜೈಲಿಗೆ ಹೋಗ್ಬೇಕಾಗಿತ್ತು ಸಿದ್ದರಾಮಯ್ಯ. ಅವರು ಲೋಕಾಯುಕ್ತವನ್ನ ಸರ್ವನಾಶ ಮಾಡಲಿಲ್ಲ, ಮತ್ತೆ ಬಿಜೆಪಿ ಅವರು ಪ್ರಾಮಾಣಿಕರಾಗಿದ್ದಿದ್ರೆ. ಇನ್ನು ಬಿಜೆಪಿಯದ್ದಕ್ಕೂ ಹೇಳೋದೇ ಬೇಡ. ಬಹಳ ಜನರಿಗೆ ನರೇಂದ್ರ ಮೋದಿ ಪಾಪ ಅವ್ರಿಗೆ ಹೇಳಿದ್ರ ಮಕ್ಕಳ ಒಳ್ಳೆ ಸನ್ಯಾಸಿ ತರ ಇರ್ತಾರಪ್ಪ, ಅವ್ರೇನು ಭ್ರಷ್ಟಾಚಾರ ಮಾಡಲ್ಲ ಅಂತ ನಂಬಿದ್ದಾರೆ. ಅವ್ರ ಮೇಲೆ ಹೇಳಿದಾರೆ, ನಾ ಖಾವುಂಗ ನಾ ಖಾನೆ ತುಂಗ, ನಾನು ಭ್ರಷ್ಟಾಚಾರ ಮಾಡೋದಿಲ್ಲ, ಭ್ರಷ್ಟಾಚಾರ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ. ಇಲ್ಲೇನು ಕರ್ನಾಟಕದಲ್ಲಿದ್ದಂತ ಬಿಜೆಪಿ ಅವರು ಬಿಜೆಪಿ ಅಲ್ವಾ? ಒಬ್ಬ ಮುಖ್ಯಮಂತ್ರಿ ಆಗಿದ್ದ ಆತನೇ ರಾಜಭವನಕ್ಕೆ ಹೋಗಿ ರಾಜೀನಾಮೆ ಕೊಟ್ಟು ನೇರವಾಗಿ ಪರಪ್ಪನಗ್ರಹಾರ ಜೈಲಿಗೆ ಹೋಗಿದ್ದು ಯಾವ ಪಕ್ಷದವರು? ಯಾವ ಪಕ್ಷದವರು ಪ್ರವೀಣ್? ಜೈಲಿಗೆ ಹೋದ ಮುಖ್ಯಮಂತ್ರಿ ಯಾವ ಪಕ್ಷದವರು ಕರ್ನಾಟಕದಲ್ಲಿ? ಬಿಜೆಪಿ, ಯಡಿಯೂರಪ್ಪ. ಹಾಗಾಗಿ ಯಡಿಯೂರಪ್ಪ ಅಂತ ಪರಮಭ್ರಷ್ಟ ಯಾವ ಪಕ್ಷದಿಂದ ಬಂದಿದ್ದು ಅಂದ್ರೆ ಬಿಜೆಪಿನೇ. 40% ಕಮಿಷನ್, ಅದಕ್ಕಿಂತ ಜಾಸ್ತಿನೇ. 40 ಸ್ಟೋರ್ಗಳು. ಇವತ್ತು ರಾಜ್ಯದ ಜನ ಆಲಿಬಾಬಾಗಳಾಗಿ ತಮ್ಮ ಸಂಪತ್ತನ್ನ ರಕ್ಷಣೆ ಮಾಡಿಕೊಳ್ಬೇಕು. ಈ 40% 40 ಸ್ಟೋರ್ಗಳಿಂದ ರಾಜ್ಯವನ್ನು ರಕ್ಷಣೆ ಮಾಡಬೇಕು. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂವರನ್ನು ನಮ್ಮ ರಾಜ್ಯಕ್ಕೆ ಅಂಟಿರುವಂತಹ ಶಾಪ, ತತ್ವ ಸಿದ್ಧಾಂತ ಇಲ್ಲ. ಇವತ್ತು ಸಾಮಾಜಿಕ ನ್ಯಾಯ, ಬೇರೆ ಬೇರೆ ತರಹದ ನ್ಯಾಯಗಳನ್ನು ನಾವು ಮಾತಾಡ್ತೀವಿ. ರಾಜ್ಯದಲ್ಲಿ ನಿಮ್ಮ ಭಾಗದಲ್ಲಿ ಪರವಾಗಿಲ್ಲ, ನೀವು ನೋಡಿ ರಾಜ್ಯ ಎಲ್ಲ ಹೀಗೆ ಅಂದ್ರೆ ಇದೆ ಅನ್ಕೋಬೇಡಿ, ನೀವು ದಕ್ಷಿಣ ಕನ್ನಡದವರು. ರಾಜ್ಯದಲ್ಲಿ ವಿಶೇಷವಾಗಿ ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬೆಳಗಾವಿಯ ಕೆಲವು ಭಾಗಗಳು, ಬಾಗಲಕೋಟೆ, ಕೊಪ್ಪಳ, ಗದಗ ಎಲ್ಲಾ ಜಿಲ್ಲೆಗಳಲ್ಲಿ ಕಿತ್ತು ತಿನ್ನುವಂತಹ ಬಡತನ ಇದೆ. ಜನ ಬಟ್ಟೆಗೆ ಮೇಲೆ ಕೆಳಗಡೆ ನೋಡುವಂತಹ ವಾತಾವರಣ ಇದೆ. ನಿಮಗೆ ವರ್ಷದಲ್ಲಿ ಬಹಳ ಚೆನ್ನಾಗಿ ಮಳೆ ಆಗುತ್ತೆ, ಯಾಕಪ್ಪ ಇಷ್ಟು ಮಳೆ ಆಗುತ್ತೆ ಅಂತೀರಾ. ಅಲ್ಲಿ ಇವತ್ತು ಕುಡಿಯೋದಕ್ಕೆ ನೀರಿಲ್ಲದೆ ಹಾವೇರಿ ಜಿಲ್ಲೆಯಲ್ಲಿ ದನಗಳಿಗೆ ಮೇವು ನೀರು ಇಲ್ಲದೆ 1 ಲಕ್ಷ 1.5 ಲಕ್ಷಕ್ಕೆ ಹೋಗುವಂತ ಎತ್ತುಗಳನ್ನ 20-30 ಸಾವಿರಕ್ಕೆ ಮಾರ್ತಾ ಇದ್ದಾರೆ. ಹೇಗ್ ಬಂತು ಈ ಬರ, ಈ ಬಡತನ ಹೇಗೆ ಬಂತು ಅಂದ್ರೆ ನಮ್ಮ ಭ್ರಷ್ಟ ರಾಜಕಾರಣಿಗಳು ಜನರಿಂದ ತೆರಿಗೆ ಸಂಗ್ರಹಿಸಿ ಲೂಟಿ ಮಾಡ್ತಿರೋದ್ರಿಂದಾಗಿ ಬಡತನ ನಿವಾರಣೆ ಆಗದ ಕಾರಣಕ್ಕಾಗಿ ಬಂದಿದೆ. ಇವತ್ತು ಸೆಕೆಂಡ್ PUC ವಿದ್ಯಾರ್ಹತೆ ಇರುವಂತಹ, ವಿದ್ಯಾರ್ಹತೆ ಬೇಕಾಗಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ಗೆ, ಹಾಗೇನೆ ವಿಲೇಜ್ ಅಕೌಂಟೆಂಟ್ ಕೆಲಸಗಳಿಗೆ SDAಗೆ ಸರ್ಕಾರ ಪರೀಕ್ಷೆ ಮಾಡಿದ್ರೆ ಕೇವಲ PUC ಪರೀಕ್ಷೆ ಪಾಸ್ ಆಗಿರೋರಲ್ಲ, BSc, BCom, MCom, MPhil, PhD ಮಾಡಿರೋರು ಸಹ ಇವತ್ತು ಕೇವಲ ಸೆಕೆಂಡ್ PUC qualification ಬೇಕಾಗಿರುವಂತಹ ಕಾನ್ಸ್ಟೇಬಲ್ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ಮ ರಾಜ್ಯದಲ್ಲಿ ಬಡತನ ಮತ್ತು ನಿರುದ್ಯೋಗ ಯಾವ ರೀತಿ ಇದೆ ಅಂತ ನೋಡಿ. ನೀವು ದಕ್ಷಿಣ ಕನ್ನಡದವರು, ನಾನು ಇವತ್ತು ಬೆಳಗ್ಗೆ ವಾಕಿಂಗ್ ಬಂದಾಗ ನನ್ನ ಶ್ರೀಮತಿ ಜೊತೆಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ಇಲ್ಲಿ ಸಾಕಷ್ಟು ಸಂಪನ್ಮೂಲಗಳಿದೆ, ಹಾಗಾಗಿ ಈ ಭಾಗದ ಜನರಿಗೆ ಉದ್ಯಮಶೀಲತೆ ಇರುತ್ತೆ. ಯಾಕೆಂದ್ರೆ ಈ ಸಂಪನ್ಮೂಲಗಳನ್ನ ಬಳಸಿ ನಾವು ಒಂದು ಜೀವನವನ್ನು ಕಟ್ಕೊಳ್ಬಹುದು ಅನ್ನುವಂತ ಒಂದು ವಾತಾವರಣ, ರಿಸೋರ್ಸಸ್, ನ್ಯಾಚುರಲ್ ರಿಸೋರ್ಸಸ್ ಇಲ್ಲಿದೆ. ಅದೇ ಉತ್ತರ ಕರ್ನಾಟಕದಲ್ಲಿ, ಬೆಂಗಾಡಿನಲ್ಲಿ, ಬಯಲುಸೀಮೆಯಲ್ಲಿ ಮಳೆ ಬಿದ್ದರೆ ಮಾತ್ರ ಜಮೀನಿರೋರು ಒಂದಷ್ಟು ಬರುತ್ತಾರೆ. ಮಿಕ್ಕವರು ಕೂಲಿ ನಾಲಿ ಮಾಡುವಂತವರು ಆ ತರದ ಯಾವುದೇ ರೀತಿಯ ಉದ್ಯಮಶೀಲತೆ ಅವರಿಗೆ ಬರಲು ಸಾಧ್ಯ ಇಲ್ಲ ಅಂತ. ಹಾಗಾಗಿ ನೀವು ದಕ್ಷಿಣ ಕನ್ನಡದವರು ಅದೃಷ್ಟವಂತರು. ಇವತ್ತು ನೀವು ರಾಜ್ಯಕ್ಕೆ, ರಾಜಕಾರಣಕ್ಕೆ ಒಂದು ದಾರಿ ತೋರಿಸಬೇಕಾಗಿರುವಂತವ್ರು. ದಯವಿಟ್ಟು ಇವೆಲ್ಲ ಯೋಚನೆ ಮಾಡಿ. ಭ್ರಷ್ಟಾಚಾರ ಇವತ್ತು ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶತ್ರು. ನಮ್ಮ ಸಮಾಜದ ಮೌಲ್ಯಗಳನ್ನ ಹಾಳು ಮಾಡಿರುವಂತದ್ದು ಭ್ರಷ್ಟಾಚಾರ. ಬಹಳ ಜನಕ್ಕೆ ಗೊತ್ತಿಲ್ಲ, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ. ಬೆಂಗಳೂರಿನಲ್ಲಿ ಸದಾಶಿವನಗರ ಅಂತಿದೆ. ಸದಾಶಿವನಗರ ಅನ್ನುವಂಥದ್ದು ಇವತ್ತಿನ ದೊಡ್ಡ ದೊಡ್ಡ ಶ್ರೀಮಂತರಿರುವಂತಹ ಬಡಾವಣೆ ಬೆಂಗಳೂರಿನಲ್ಲಿ. ಆದ್ರೆ ಯಾರ ಸದಾಶಿವ ಅವರು ಅಯೋಗ್ಯರು ಸದಾಶಿವ ಅಂತ ಇಟ್ಟಿದ್ದಾರೆ. ಕಾರ್ನಾಡು ಸದಾಶಿವರಾಯರು ಸ್ವಾತಂತ್ರ್ಯ ಹೋರಾಟಗಾರರು, ಮಹಾತ್ಮ ಗಾಂಧೀಜಿಯವರ ಹಿಂಬಾಲಕರಾಗಿ ಆಗರ್ಭ ಶ್ರೀಮಂತರಾಗಿದ್ದಂತ ಅವರು ತಮ್ಮ ಇಡೀ ಆಸ್ತಿಯನ್ನ ದೇಶಕ್ಕಾಗಿ ಸಮರ್ಪಣೆ ಮಾಡಿದಂತವರು. ಶಿವರಾಮ ಕಾರಂತರು, ಯಾವ ಶಿವರಾಮ ಕಾರಂತರು ಈ ಪುತ್ತೂರಲ್ಲಿ ಬಾಲವನ್ನ ಮಾಡಿ ಒಂದು ಹೊಸ ರೀತಿಯ ಶಿಕ್ಷಣ ವ್ಯವಸ್ಥೆಯನ್ನೇ ಕಟ್ಟಬೇಕು ಅಂತ ಹೇಳಿದ್ರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ದಕ್ಷಿಣ ಕನ್ನಡ ಜಿಲ್ಲೆಯ ಅಷ್ಟೇ ಅಲ್ಲ ಕರ್ನಾಟಕದ ಹೆಮ್ಮೆ ಶಿವರಾಮ ಕಾರಂತರು. ಅಂತ ಶಿವರಾಮ ಕಾರಂತರು ಅವರ ಅನುಯಾಯಿಯಾಗಿ ಕೆಲಸ ಮಾಡಿದ್ರು. ಔದಾರ್ಯದ ಉರುಳಲ್ಲಿ ಅನ್ನುವಂತಹ ಅದ್ಭುತವಾದ ಕಾದಂಬರಿಯನ್ನ ಕಾರ್ನಾಡ್ ಸದಾಶಿವರಾಯರ ಜೀವನ ಚರಿತ್ರೆಯನ್ನಾಗಿ ಒಂದು ರೀತಿಯಲ್ಲಿ ಬರೆದಿದ್ದು. ಅಂತಹ ಮಹಾತ್ಮರ ಪುಣ್ಯವಂತರ ಜಿಲ್ಲೆ ಇದು. ಇವತ್ತು ಹಾಗಿಲ್ಲ. ಒಡಿ ಬಡಿ ಕೊಲ್ಲು ಅನ್ನುವಂತಹ ಸ್ಥಿತಿಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬಂದಿದೆ. ಆ ಕೋಮಿನ ಮೇಲೆ ಈ ಕೋಮು, ಈ ಜಾತಿ ಮೇಲೆ ಆ ಜಾತಿ ಎತ್ತು ಕಟ್ಟಿ ಇವತ್ತು ಬಡವರು ಕೊಲೆ ಆಗ್ತಾ ಇದ್ದಾರೆ ರಾಜಕೀಯ ಕಾರಣಗಳಿಗಾಗಿ ದಕ್ಷಿಣ ಕನ್ನಡದಲ್ಲಿ. ದಯವಿಟ್ಟು ಅಂತಹ ಕೊಲೆಗಡುಕರ ಕೈಯಲ್ಲಿ ಆಯುಧಗಳಾಗಬೇಡಿ, ಕೊಲೆ ಪಾತಕರಾಗಬೇಡಿ. ಹೆಮ್ಮೆ ಘನತೆಯಿಂದ ಬದುಕೋದಕ್ಕೆ ಬೇಕಾದಂತಹ ಒಂದು ಸಂಪನ್ಮೂಲ ನಿಸರ್ಗ ನಿಮ್ಮದಾಗಿದೆ. ಕಳ್ಳರ, ಕದೀಮರ, ಓಟಿಗಾಗಿ ಸುಳ್ಳು ಹೇಳುವಂತಹ ವಂಚಕರಿಗೆ ಬಲಿ ಬೀಳಬೇಡಿ. ಅಷ್ಟು ಆ ವಂಚಕರು ಹೇಳುವಂತ ಸುಳ್ಳುಗಳನ್ನ ಪರಿಶೀಲನೆ ಮಾಡಲಾರ್ದವರಾದ್ರೆ ನೀವು ನಿಮ್ಮ ಓದಿಗೆ ಅರ್ಥ ಏನಿದೆ? ನೀವು ಇಷ್ಟೆಲ್ಲ ಅಕ್ಷರಸ್ಥರು, ವಿದ್ಯಾವಂತರು ಅಂತೀರಾ ಅಂದ್ರೆ ಒಂದು ವೈಚಾರಿಕತೆ ಇಲ್ಲ, ತಿಳುವಳಿಕೆ ಇಲ್ಲ. ಅವ್ರ್ಯಾರೋ ಏನೋ ಅಂದ್ರು, ಇವ್ರ್ಯಾರೋ ಏನೋ ಅಂದ್ರು, ಅಲ್ಲಂದ್ರೆ ಎಲ್ಲಂದ್ರೆ ಅಲ್ಲಿ ಚಾಕು ಹಾಕಿ ತೀವ್ರ ಸಾಯಿಸ್ತೀರಾ ಅಥವಾ ಸಾಯ್ತೀರಾ, ಆ ಗಲಾಟೆಗಳಿಗೆ ಹೋಗ್ತೀರಾ, ಅದನ್ನ ನೋಡ್ಕೊಂಡು ಯಾವುದೋ ಒಂದು ಪಕ್ಷಕ್ಕೆ ಅದ್ರ ಪರವಾಗಿ ಅಥವಾ ಇನ್ನೊಂದು ಪಕ್ಷದ ವಿರುದ್ಧವಾಗಿ ಓಟ್ ಹಾಕ್ತೀರಾ ಅಂದ್ರೆ ನೀವು ಅಕ್ಷರಸ್ಥರಾಗಿ ವಿದ್ಯಾವಂತರಾಗಿ ಲಾಭನಾದ್ರೂ ಏನು ಅರ್ಥ ಇದೆಯಾ ಅದಕ್ಕೆ? ದಯವಿಟ್ಟು ಇವೆಲ್ಲವನ್ನ ಗಮನಿಸಿ. ಇವತ್ತು ರಾಜ್ಯದಲ್ಲಿ KRS ಪಕ್ಷ ನಾವು ನಿಮ್ಮ ಓಟನ್ನ ಕೇಳೋದಕ್ಕೆ ಬಂದಿಲ್ಲ, ಈ ರಾಜ್ಯ ಕಟ್ಟೋದ್ರಲ್ಲಿ ನಿಮ್ಮ ಸಹಭಾಗಿತ್ವವನ್ನ ಕೇಳೋದಕ್ಕೆ ಬಂದಿದ್ದೀವಿ, ನಿಮ್ಮ ಪಾಲುದಾರಿಕೆ ಕೇಳೋದಕ್ಕೆ ಬಂದಿದ್ದೀವಿ. ಬೇರೆ ಪಕ್ಷಗಳು ಇವತ್ತು ವಿಶೇಷವಾಗಿ JCB ಪಕ್ಷಗಳು ಹಣ ಹಂಚಿ ಹೆಂಡ ಕುಡಿಸಿ ಮಾಡಬಾರದ ತಪ್ಪುಗಳನ್ನ ಮಾಡಿ ಲಕ್ಷಾಂತರ ಜನರನ್ನ ಗುಡ್ಡೆ ಹಾಕೊಂಡು ಬಿರಿಯಾನಿ ತಿನ್ನಿಸಿ ಸಭೆಗಳನ್ನ ಮಾಡಿ ಜನರಿಗೆ ಸುಳ್ಳು ಹೇಳಿ ಇವತ್ತು ಓಟ್ ಕೇಳ್ತಾ ಇದ್ದಾರೆ. ನಾವು ಆ ರೀತಿ ಓಟ್ ಕೇಳೋದಿಲ್ಲ. ದೇಶ ಕಟ್ಟುವಂತದ್ದು ನನ್ನದೋ ಅಥವಾ ರಂಜನಿಯವ್ರದೋ ಪ್ರವೀಣೋ ಇನ್ನೊಬ್ಬರಿಗೋ ನಮ್ಮ ಕೆಲಸ ಅಲ್ಲ. ದೇಶ, ನಾಡು, ನಮ್ಮ ಬದುಕು ಕಟ್ಟುವುದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕೆಲಸ. ನಾವೆಲ್ಲ ಸೇರಿ ಮಾಡೋಣ ಅಂತ ಬಂದಿದ್ದೀವಿ. ಅದೇ ಕಾರಣದಿಂದಾಗಿನೇ ಜನರ ದೇಣಿಗೆಯಲ್ಲಿ ಪಕ್ಷವನ್ನ ಕಟ್ಟ ಜನರ ದೇಣಿಗೆಯಲ್ಲಿ ಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅರ್ಥ ಆಗಿದೆ. ಆದ್ರೆ ಯಾವ್ಯಾವುದೋ ಕಾರಣಕ್ಕಾಗಿ ದ್ವೇಷ, ಅಸಹನೆ, ಅಸೂಯೆ, ಅದರ ಜೊತೆಗೆ ಒಂದಷ್ಟು ಮೂಲಭೂತವಾದ ಅನಾಗರಿಕ ಕಾಲದ ಆದಿ ಕಾಲದ ಯಾವ್ಯಾವುದೋ ಸಿದ್ಧಾಂತಗಳು, ಇಲ್ಲಿ ಆ ಮತ ಈ ಮತ ಅಂತಿಲ್ಲ, ಮತಾಂಧರು ಎಲ್ಲಾ ಪಕ್ಷಗಳು ಎಲ್ಲಾ ಮತಗಳಲ್ಲೂ ಇದ್ದಾರೆ, ಧರ್ಮಗಳಲ್ಲಿಲ್ಲ. ಧರ್ಮ ಅನ್ನುವಂಥದ್ದು ನ್ಯಾಯ, ನೀತಿ, ಧರ್ಮ ಅನ್ನುವಂಥದ್ದು ಧರ್ಮಗಳಲ್ಲಿ ಮತಾಂಧರಿಲ್ಲ. ಮತಗಳು ಅಂತ ಕೆಲವೊಂದಿವೆ, ನಾವು ನಾವೇ ಸೃಷ್ಟಿ ಮಾಡಿಕೊಂಡಿರುವುದು. ಆ ಮತೀಯ ಭಾವನೆಯಿಂದ ಮತಾಂಧರು ಇವತ್ತು ಜನರನ್ನ ಹುಚ್ಚೆಬ್ಬಿಸ್ತಾ ಇದ್ದಾರೆ, ಪ್ರಚೋದಿಸ್ತಾ ಇದ್ದಾರೆ. ದಯವಿಟ್ಟು ವಿದ್ಯಾವಂತ ಜನ ನೀವು ಅಂತ ಪ್ರಚೋದನೆಗೆ ಒಳಪಡಬೇಡಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ನಾನು ಇಷ್ಟೊತ್ತು ಮಾತಾಡಿದ್ರಲ್ಲಿ ನನಗೆ ಲಾಭ, ವೈಯಕ್ತಿಕವಾಗಿ ನನಗೆ ಲಾಭ ಆಗುವಂತ, ನನಗೆ ದುಡ್ಡು ಬರುವಂತ, ನಮ್ಮಲ್ಲಿ ಯಾರಿಗೋ ಒಬ್ಬರಿಗೆ ಅನುಕೂಲ ಆಗುವಂತದ್ದು ಏನೇನೂ ಇಲ್ಲ. ಸಮಾಜದ ಒಳಿತಿಗಾಗಕ್ಕೆ ನಾವು ಮಾತಾಡ್ತಾ ಇದ್ದೀವಿ. ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ಬೇಕು, ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಬೇಕು, ಭ್ರಷ್ಟಾಚಾರ ತೊಲಗಬೇಕು, ಸರ್ಕಾರಿ ಹುದ್ದೆಗಳಲ್ಲಿ ಖಾಲಿ ಇರುವಂತದನ್ನ ತುಂಬಿ ನಿರುದ್ಯೋಗ ತೆಗಿಬೇಕು, ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಆಗಬೇಕು, ಕೆರೆಗಳಿಗೆ ನೀರು ತುಂಬಿಸಬೇಕು, ನೀರಿನ ಭದ್ರತೆ ಕೊಡಬೇಕು, ಸೋಲಾರ್ ಘಟಕಗಳನ್ನ ಸ್ಥಳೀಯವಾಗಿ ಸ್ಥಾಪಿಸಿ ವಿದ್ಯುತ್ ಉತ್ಪಾದನೆ ಮಾಡಿ ಉದ್ಯೋಗ ಕೊಡಬೇಕು. ನಮ್ಮ ಹತ್ತಾರು ಯೋಜನೆಗಳು ಯಾವ ಪಕ್ಷದವರು, ಈ ಬಿಜೆಪಿ ಕಾಂಗ್ರೆಸ್ನ ಯಾವ ದೊಡ್ಡ ದೊಡ್ಡ ನಾಯಕರು ಮಾತನಾಡುವಂತ ವಿಚಾರವನ್ನು ನಾವು ಮಾತನಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಾನು ಸುಳ್ಯದ ಜನರಲ್ಲಿ ಮನವಿ ಮಾಡ್ತೀನಿ. ನಿಮ್ಮದೇ ಮನೆಯ ಹೆಣ್ಣು ಮಗಳು, ಇದೇ ತಾಲೂಕಿನ ಯಾವ ಊರು ಮತ್ತೆ ಎಲಿಮಲೆ, ಇದೇ ಪಕ್ಕದ ಒಂದು 20 ಕಿಲೋಮೀಟರ್ ದೂರದ ಗ್ರಾಮಸ್ಥೆ, ವಿದ್ಯಾವಂತೆ, ಇವತ್ತು KRS ಪಕ್ಷದ ಜೊತೆ ಈ ತರಕ್ಕೆ ಬಿಸಿಲಲ್ಲಿ ರಸ್ತೆ ಬದಿಯಲ್ಲಿ ನಿಂತು ಚುನಾವಣೆಗೆ ನಾನು ನಿಂತಿದ್ದೀನಿ, ಓಟ್ ಕೇಳಬೇಕು ಅನ್ನೋ ಅಂದ್ರೆ ಅದಕ್ಕೆ ಬೇರೆ ಒಂದು ಆತ್ಮವಿಶ್ವಾಸ ಬೇಕು, ಒಂದು ಧೈರ್ಯ ಬೇಕು, ಒಂದು ಕೆಚ್ಚು ಬೇಕು, ತಾನು ಮಾಡ್ತಿರೋದು ಸರಿ ಅಂತ ಗೊತ್ತಿರಬೇಕು. ಅಂತಹ ಧೈರ್ಯಸ್ಥೆ ಸುಳ್ಯದ ಜನ, ನೀವು ಭ್ರಷ್ಟರನ್ನ, ಅಯೋಗ್ಯರನ್ನ, ಜನರನ್ನ ವಿಭಜಿಸುವವರನ್ನ ತಿರಸ್ಕರಿಸಿ ಒಳ್ಳೆಯವ್ರಿಗೆ ಓಟ್ ಕೊಡೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಓಟಿನಿಂದ ಗೆದ್ದಂತಹವನು ಮಾಡುವಂತಹ ಅಲ್ಪ ಕೆಲಸಗಳಲ್ಲಿ, ಪಾಪ ಕೃತ್ಯಗಳಲ್ಲಿ ಅವನಿಗೆ ಓಟು ಹಾಕಿದಂತವರೆಲ್ರಿಗೂ ಪಾಲಿರುತ್ತೆ. ಅವನು ನರಕಕ್ಕೆ ಹೋಗುವಂತ ತಪ್ಪು ಮಾಡಿದ್ರೆ ಅವನ ಮುಂದೆ ನರಕಕ್ಕೆ ಹೋಗೋದಕ್ಕೆ ಅವನು ಓಟ್ ಹಾಕಿರೋರು ನಿಂತಿರ್ಬೇಕಾಗುತ್ತೆ. ಜ್ಞಾಪಕ ಇರಲಿ.
ನಮ್ಮ ಬಲದಿಂದ ನಾವು ಕೊಟ್ಟಂತಹ ಓಟಿನಿಂದ ಅವನು ಗೆದ್ದಿರೋದು, ಅವನಾಗ್ಲಿ ಅವಳಾಗ್ಲಿ. ಹಾಗಾಗಿ ಅವರು ಮಾಡುವ ಪಾಪದಲ್ಲಿ ನಿಮಗೂ ಪಾಲಿರುತ್ತೆ. ಪಾಲಿರೋದ್ರಿಂದಾಗಿಯೇ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ಈ ಮಟ್ಟಕ್ಕಿದೆ, ಅಕ್ರಮಗಳು ಈ ತರಕ್ಕಿದೆ, ಇಲ್ಲಿ ಸಮಾಜದಲ್ಲಿ ಮೌಲ್ಯ ಹೋಗಿದೆ ಅಂದ್ರೆ ನಮ್ಮ ಪಾಲು ಇದೆ. In democracy people get the leaders they deserve ಅಂತ ಒಂದು ಮಾತಿದೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ಯೋಗ್ಯತೆಗೆ ತಕ್ಕಂತಹ ನಾಯಕರು ಸಿಗ್ತಾರೆ ಅಂತ. ಹಾಗಾಗಿ ಇಂಥ ನಾಯಕರನ್ನು ನೋಡಿ ನಮ್ಮ ಯೋಗ್ಯತೆ ನೋಡಿಕೊಂಡ್ರೆ ನಾಚಿಕೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಪಶ್ಚಾತ್ತಾಪ ಮತ್ತು ಪ್ರಾಯಶ್ಚಿತ್ತ ಇಂತಹ ಭ್ರಷ್ಟರಿಗೆ, ಕೊಲೆಗಡುಕರಿಗೆ, ಅಪರಾಧಿಗಳಿಗೆ, ಜೈಲಿಗೆ ಹೋಗಿ ಬಂದಂತಹ ಕ್ರಿಮಿನಲ್ಗಳಿಗೆ ನಾವು ಓಟ್ ಹಾಕಿದ್ದೀವಿ, ತಪ್ಪು ಮಾಡಿದ್ವಿ ಅನ್ನೋದು ನಿಮ್ಮ ಮನಸ್ಸಿಗೆ ಬರಲಿ ಮೊದಲು. ಪಶ್ಚಾತ್ತಾಪ, ತಪ್ಪು ಮಾಡಿದೀವಿ ಅಂತ. ಅದಾದ ನಂತರ ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆಯವರಿಗೆ ಓಟ್ ಹಾಕ್ಬೇಕು ಅನ್ನುವಂತ ತೀರ್ಮಾನ. ದಯವಿಟ್ಟು ದಯವಿಟ್ಟು ಕ್ರಮ ಸಂಖ್ಯೆ 6, ಕ್ರಮ ಸಂಖ್ಯೆ 6, ಕ್ರಮ ಸಂಖ್ಯೆ 6, ರಂಜಿನಿ ಎಂ.
ಗುರುತು ಟಾರ್ಚು, ಗುರುತು ಟಾರ್ಚು, ಗುರುತು ಟಾರ್ಚು.
ನೀವು KRS ಪಕ್ಷಕ್ಕೆ ಹಾಕುವಂತಹ ಒಂದೊಂದು ಓಟು ಅದು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಬಲ ಕೊಡುತ್ತೆ. ದಯವಿಟ್ಟು ದಯವಿಟ್ಟು ರಂಜಿನಿ ಎಂ ಅವರಿಗೆ ಓಟ್ ಹಾಕಿ. ಇದೇ ತಾಲೂಕಿನ ಹೆಣ್ಣು ಮಗಳು, ನಿಮ್ಮದೇ ಮನೆಯ ಹೆಣ್ಣು ಮಗಳು, ದೌರ್ಜನ್ಯ ವಿರುದ್ಧ ಸೌಜನ್ಯ ಪಾದಯಾತ್ರೆಯಲ್ಲಿ ಭಾಗವಹಿಸುವಂತವರು. ಇವತ್ತು ಒಂದು ವಿಚಾರ, ಸೌಜನ್ಯ ವಿಚಾರ ನೀವೆಲ್ಲ ನೋಡಿದ್ದೀರಾ. ಆದ್ರೆ ಯಾವುದೇ ರಾಜಕೀಯ ಲಾಭ ನಷ್ಟಗಳನ್ನ ನೋಡದೆ ಆ ಹೆಣ್ಣು ಮಗಳ ಪರವಾಗಿ ನಾವು ಹೋರಾಡಬೇಕು ಅಂತ ಹೋರಾಡುವಂತ ಏಕೈಕ ಪಕ್ಷ ಕರ್ನಾಟಕದಲ್ಲಿ KRS ಪಕ್ಷ. ಅದಕ್ಕಿಂತ ಮೊದಲು ಆ ಭಾಗದಲ್ಲಿ ಕೆಲವೊಂದು ಅಸಹಜ ಸಾವುಗಳಾಗ್ತಾ ಇತ್ತು. ಸೌಜನ್ಯ ಹತ್ಯೆ ಆದ್ಮೇಲೆ ಇವತ್ತು ಅಂತಹ ಅಸಹಜ ಸಾವುಗಳು ಆಗ್ತಾ ಇಲ್ಲ. ಅಂದ್ರೆ ಯಾವಾಗ ಜನ ಅದನ್ನು ಗಮನಿಸೋದಕ್ಕೆ ಶುರು ಮಾಡಿದ್ರು, ಕಳ್ಳರು ಕದೀಮರು ಕೂಡ ಅತ್ಯಾಚಾರ, ಕೊಲೆ ಮಾಡೋದನ್ನ ನಿಲ್ಲಿಸಿದ್ರು ಅಂತ. ಇದರ ಅರ್ಥ ಅಲ್ಲಿ ಏನು ಅಕ್ರಮ, ಮೋಸ, ವಂಚನೆ ಆಗಿದೆ, ಇನ್ನೂ ತಪ್ಪಿತಸ್ಥರು ಸಿಕ್ಕಿಲ್ಲ ಅಂತ. ದಯವಿಟ್ಟು ಇದನ್ನೆಲ್ಲ ಗಮನಿಸಿಕೊಂಡು ನೀವು ಓಟ್ ಹಾಕಿ ನಿಮ್ಮದೇ ತಾಲೂಕಿನ ಹೆಣ್ಣುಮಗಳನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಬಂದ್ರೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ನಮಸ್ಕಾರ, ಧನ್ಯವಾದಗಳು. Thank you.